ಸರಿಯಾದ ಸಂಗಾತಿ ಇದ್ದರೆ ಯಾವುದೇ ಪ್ರಯಾಣವಾದರೂ ಸುಂದರವಾಗಿರುತ್ತದೆ. Any journey becomes beautiful with the right companion. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಎಲ್ರಿಗೂ ಶೇರ್ ಮಾಡಿ. ಪ್ರೀತಿ ಒಂದು ಕ್ಷಣದ್ದಲ್ಲ, ಅದು ಪ್ರತಿದಿನ ನಿರ್ವಹಿಸಬೇಕಾದ ಸಂಬಂಧ. Love is not a moment but a daily commitment. ಇಬ್ಬರೂ ಒಬ್ಬರಂತೆ ಆಲೋಚನೆ ಮಾಡಿದಾಗ ಮಾತ್ರ ದಂಪತಿಗಳು ಬಲಿಷ್ಠರಾಗುವರು. Harmony between couples is the root of a strength. ದಂಪತಿಗಳ ನಡುವಿನ ನಂಬಿಕೆ ಇಲ್ಲದ ಪ್ರೀತಿ ಬೀಜವಿಲ್ಲದ ಬಿತ್ತನೆಯಂತೆ. Love without trust is like sowing without seeds.
ದಂಪತಿಗಳ ಪ್ರತಿದಿನದ ಒಂದು ಶುಭಾಶಯ ಜೀವನದ ದಾರಿದೀಪ. One single wish in the morning enlightened lamp for the couple.
ಸತಿಪತಿ ಇಬ್ಬರು ಕೈಹಿಡಿದು ನಡೆದರೆ ಏಳಿಗೆಯ ಮಾರ್ಗ ಏರುವುದು ಸುಲಭ. When both are holding hands, then the climb becomes easier. ಮೌನಕ್ಕೂ ಪ್ರೀತಿ ಬೇಕೆಂದಾದರೆ ಅರ್ಥ ಮಾಡಿಕೊಳ್ಳುವ ಇಚ್ಛೆ ಬೇಕು. Even silence needs love and a desire to understand. ಸಹಜತೆಯಿಂದಿರುವುದೇ ದಾಂಪತ್ಯದ ಸೌಂದರ್ಯ. Originality is the beauty of togetherness. ಪ್ರೀತಿ ಎಂದರೆ ಬದಲಾವಣೆಯ ಒತ್ತಾಯವಲ್ಲ, ಒಪ್ಪಿಕೊಳ್ಳುವ ಶಕ್ತಿ. Love is not pressure to change but power to accept. ಒಂದು ಸುಂದರ ನಗುವು ಇಬ್ಬರ ನಡುವೆ ಇರುವ ದೂರವನ್ನು ಕಡಿಮೆ ಮಾಡಬಹುದು. One smile can reduce the longest distance between two hearts. ದಂಪತಿಗಳು ಸುಖವನ್ನಷ್ಟೇ ಅಲ್ಲ, ದುಃಖವನ್ನು ಒಟ್ಟಾಗಿ ಹಂಚಿಕೊಳ್ಳಬೇಕು. Couples must share not just joy but also happiness. ಪ್ರೀತಿ ಎಂದರೆ ದಂಪತಿಗಳು ಇಬ್ಬರೂ ಸೇರಿ ಸಾಧಿಸುವ ಕಲೆ. Love is an art both partners create together. ಪ್ರತಿದಿನದ ಒಂದು ನಗು, ಕ್ಷಣಕಾಲದ ಕಾಳಜಿ ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತದೆ. Each day's smile and a little care are a moment for a bond to grow. ಸತಿಪತಿಯರ ಪ್ರೀತಿಯ ಮಾತುಗಳು ಹೃದಯವನ್ನು ತಂಪಾಗಿಸಬಹುದು. Loving words can bring warmth to the coolest heart.
ಪ್ರೀತಿಯ ಬಲದಿಂದ ದಂಪತಿಗಳು ಪ್ರಪಾತವನ್ನು ದಾಟಬಲ್ಲರು. With the power of love, a couple can overcome any trouble. ಒಂದಾಗಿ ಬಾಳಿದರೆ ಸಮಸ್ಯೆಗಳೆಲ್ಲ ಸವಾಲಾಗಿ ಬದಲಾಗುತ್ತವೆ. Problems feel like challenges when we live together. ನಿಜವಾದ ಪ್ರೀತಿ ತಾರತಮ್ಯವಿಲ್ಲದೆ ಒಪ್ಪಿಕೊಳ್ಳುತ್ತದೆ. True love accepts without conditions or comparisons. ದಾಂಪತ್ಯ ಜೀವನದಲ್ಲಿ ನಾವು ಎಂಬ ಭಾವನೆ ಇದ್ದಾಗ ಸಾರ್ಥಕತೆ ಇರುತ್ತದೆ. A successful relationship begins with the shift from me to we. ಪ್ರೀತಿ ಕೇವಲ ಹೃದಯದಲ್ಲಿ ಮಾತ್ರವಲ್ಲ, ಒಂದಾಗಿ ನಡೆಯುವ ಹಾದಿಯಲ್ಲಿಯೂ ಇರಬೇಕು. Love isn't just in the heart, it is in the journey walked together.
ಸತಿಪತಿಗಳು ಒಂದಾಗಿ ನಡೆಯುತ್ತಿದ್ದರೆ ಪ್ರಕೃತಿಯು ನಾಚಿಕೊಳ್ಳುತ್ತದೆ. When the couples walk together, then the nature shy.
ಸುಪ್ರಭಾತದ ತಂಪು ಗಾಳಿಯ ಹಾಗೆ ಸತಿಪತಿಯರ ಪ್ರೀತಿ ಹೊಸ ನಿರೀಕ್ಷೆಯನ್ನು ತರುತ್ತದೆ. The true love between couple brings a new hope, like a fresh air in the morning. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.